ಎಲ್ಲರಿಗೂ ಸ್ವಚ್ಛವಾದ ನೀರನ್ನು ಕೊಡಲು ಬಯಸುತ್ತೇನೆ. ಆದರೆ ಪ್ಲಾಸ್ಟಿಕ್ನಿಂದಾಗಿ ನನ್ನಲ್ಲಿ ಹೆಚ್ಚು ಕಲುಷಿತ ವಿನಿಮಯವಾಗುತ್ತಿದೆ.
ಡೈಲಾಗ್ ಹೇಳು, ಡೈಲಾಗ್ ಹೇಳು.
ನಾನು ನಾನು ಯಾರಂತ ಗೊತ್ತೇನು? ಗೊತ್ತಿಲ್ಲಲ್ಲ? ಆ ನಾನು ಪ್ಲಾಸ್ಟಿಕ್ನ ಭೂತ. ಆ ನಾನು ಗಂಗಾ ಮಾತೆಯ ಮಡಿಲನ್ನು ಸೇರಿ ಗಂಗಾ ಮಾತೆಯಲ್ಲಿರುವ ನೀರನ್ನು ವಿಷಕಾರಿ ಮಾಡಿದ್ದೇನೆ. ಅದನ್ನು ಸೇವಿಸಿದ ಜನರು ಸಾಯ್ತಾರೆ. ಹಾ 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 ಹಾ
ಭೀಮಪ್ಪ, ಓ ಭೀಮಪ್ಪ, ಏನ್ ಮಾಡತ್ತೀಯೋ ಮುಟ್ ಮುಂಜಾನೆ ಬಂದ?
ಏನ್ ಹೇಳು ಮರಯ್ಯ, ಈಗಿನ ಕಾಲದ ಹುಡುಗರು ಬರೇ ಫೋನ್ ಮಾತಾಡ್ಕೊಂತ ಪ್ಲಾಸ್ಟಿಕ್ ಬಾಟ್ಲ್ಯಾಗ ಏನ್ ಕುಡ್ಕೊಂತ ಹೋಗ್ತಾವ ಏನೋ. ಹೊಲ್ ತುಂಬಾ ಬರೇ ಪ್ಲಾಸ್ಟಿಕ್ ಬಾಟ್ಲಿನ ಬಿದ್ದಾವು, ಪ್ಲಾಸ್ಟಿಕ್ ಕಾಯಿನ ಬಿದ್ದಾವು. ಹಿಂಗಾಗಿ ಹೊಲದ ಮಣ್ಣಿನ ಫಲವತ್ತತೆನ ಹೋಗ್ಬಿಟ್ಟೈತ್ ನೋಡೋ ಮರಯ್ಯ. ಏನ್ ಮಾಡ್ಲಿ, ನನಗರ ಚಿಂತೆ ಆಗಿ ಮುಂಜಾನೆ ಕೂತಿಲ್ಲಾರ ಹೊಲಕ್ ಬಂದಿ ನೋಡು.
ಈ ಪ್ಲಾಸ್ಟಿಕ್ ಹಣೆ ಬರೋಣ ಇಷ್ಟು, ಬಾ ಹೋಗ್ ಊಟ ಮಾಡ್ಕೊಂಡ್ ಬರೋಣ.
ಆಯ್ತ್ ನೋಡಿ ಮರಯ್ಯ, ಒಂದ್ ರೌಂಡ್ ಊರಾಕ್ ಹೋಗಿ ಬರೋಣ.
ಪ್ಲಾಸ್ಟಿಕ್ನಿಂದಾಗಿ ಸರಿಯಾಗಿ ಬೆಳೆಗಳು ಬರುತ್ತಿಲ್ಲ ಎಂದು ರೈತರು ಒದ್ದಾಡುತ್ತಿದ್ದಾರೆ.
ಈಗ ನೋಡಿಲ್ಲ, ಭೀಮಪ್ಪನ ಗದ್ದೆಯಲ್ಲಿ ನಾನೇ ನಾನೇ ಭೀಮಪ್ಪನ ಗದ್ದೆ ಒಂದೇ ಅಲ್ಲ, ಇನ್ನೇನು ಇಲ್ಲೆಲ್ಲ ರೈತರ ಹೊಲದಲ್ಲ, ಆ ರೈತರ ಹೊಲದಲ್ಲಿ ಕೂಡ ನಾನೇ ಸೇರ್ತೀನಿ. ಆ ಹೊಲ ಎಲ್ಲ ನಾಶ ಮಾಡ್ತೀನಿ. ಹಾ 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 ಹಾ.
ಕಮಲಕ್ಕ, ಕಮಲಕ್ಕ, ಏನ್ ಮಾಡಕತ್ತಿ ಅವ್ವ?
ಏನ ಶಾಂತಕ್ಕ, ಯಾಕ ಬಂದಿಲ್ಲ?
ಸಂತಿ ಬರ್ತಿ ಅನ್ನೋದ್ ಕೇಳಾಕ್ ಬಂದಿದ್ನವ.
ಸಂತಿಗ ಆ ಹೋಗಮ್ ನಡಿ ಅಂದ್ರ.
ಬಾ ಹೋಗಂಬ.
ಅಯ್ಯ, ನಾ ಚೀಲನ ಬಿಟ್ಟು ಬಂದೆ.
ಏ ಅವ್ವ, ಚೀಲ ತಗೊಂಡ್ ಏನ್ ಮಾಡ್ತಿ? ಬಾ ರೇ, ರಗಡ್ ಪ್ಲಾಸ್ಟಿಕ್ ಹಾಳೆ ಕೊಡ್ತಾರ, ಬಾ ಪ್ಲಾಸ್ಟಿಕ್ ಹಾಳೆ.
ಹೌದಾ? ಇಲ್ಲ ನೋಡು.
ಇನ್ನ ಯಾವ ಕಾಲ್ದಾಗ ಪ್ಲಾಸ್ಟಿಕ್ ಹಾಳೆ ಬಂದ್ ಎಷ್ಟ್ ದಿನ ಆಯ್ತು, ಬಾ ಹೋಗ್ ಬರಮ್ಮ.
ಬಾ, ನನಗೂ ನೆನಪಿಲ್ಲ.
ಮಾರ್ಕೆಟಲ್ಲೂ ನಾನೇ, ಹೊಲದಲ್ಲೂ ನಾನೇ, ಎಲ್ಲಲ್ಲೂ ನಾನೇ, ಪ್ಲಾಸ್ಟಿಕ್ ನಾನೇ, ಕುಂದಾಡಬೇಕು ಬಳಸಿ. ಆ ನೋಡಿದ್ರಲ್ಲ, ಈಗ ತಾನೇ ಮಾರ್ಕೆಟ್ ಬರ್ತಿದ್ದಲ್ಲ ಅಕ್ಕಾರು, ಅವರು ನನ್ನ ಮೇಲೆ ಅವಲಂಬ ಆಗ್ಯಾರ ಗೊತ್ತಿಲ್ಲ. ಒಂದು ದವಸ ಧಾನ್ಯ ತರಬೇಕಾದ್ರು ನಾನೇ ಬೇಕು, ನಾನೇ ಅಂದ್ರೆ ಪ್ಲಾಸ್ಟಿಕ್ ಗೊತ್ತಾನ? ಪ್ಲಾಸ್ಟಿಕ್ ನಾ ಯಾರು ಗೊತ್ತನ? ಪ್ಲಾಸ್ಟಿಕ್ ನ ಭೂತ. ಮಾರ್ಕೆಟ್ ಒಂದು ಕಾಯಿ ಪಲ್ಯನ ತಗೋರಿ, ನಾನೇ ಬೇಕು. ಒಂದು ಬುಕ್ಕರಲ್ಲಿ ಏನಾರಲ್ಲಿ ಅರ್ಧಾಗು ನಾನೇ ಇರ್ತೀನಿ. ಯಾಕಂದ್ರೆ ಪುಕ್ಕದಾಗ ಇಟ್ಟು ಒಂದು ನಂದ್ರಾಗ ಇಟ್ಕೊಂಡು ಹಾಕೊಂಬಂದ್ಬಿಡ್ತಾರ. ನಂದ್ರಾಗ ಅಂದ್ರೆ ಪ್ಲಾಸ್ಟಿಕ್ ರೀ, ಮತ್ತೇನ್ ಹಿಡ್ಕೊಂಡ್ರಿ.
ನೋಡ್ರಿ, ಮೊದಲೆಲ್ಲ ನಮ್ಮ ತಾಯಂದಿರು ಒಂದ್ ಚೀಲ ಒಯ್ತಿದ್ರು, ಹಿಂಗಾಗಿ ಪ್ಲಾಸ್ಟಿಕ್ ಬಳಕೆ ಕಡಿಮೆ ಇತ್ತು. ಆಗ ಅಷ್ಟೊಂದು ತೊಂದರೆ ಆಗ್ತಿದ್ದಿಲ್ಲ. ಈಗ ಎಲ್ಲಾನು ಪ್ಲಾಸ್ಟಿಕ್ ಮ್ಯಾಗ ಭಾಳ ಡಿಪೆಂಡ್ ಆಗೀವಿ. ಇದರಿಂದ ಮುಂದೆ ಭಾಳ ಕೆಟ್ಟ ಪರಿಣಾಮ ಆಗ್ತದೆ ಅಂತ ಹೇಳ್ತೀವಿ.
ಏನೋ ಮರಯ್ಯ, ಒಂದ್ ಎರಡ್ ದಿನ ಆತು ಹೊಲಕ್ಕ ನೀರ್ ಬಿಟ್ಟಿಲ್ಲ. ನಾನು ಇಟ್ಟೆ ಅಡ್ಡಾಡಿನ ಊರಾಗ ಬರೇ ಕಟ್ಟಿ ಕುಂತಾಳೆ ಮಾತ್ ಕಟ್ಟಿದ ಆತ್ ನೋಡ್ ಜೀವನ ನಂದು. ಯಾವಾಗೋ ನೀರ್ ಬಿಡ್ತೀನ. ಇದೊಂದ್ ಮಳೆಗಾಲ ಒಂದ್ ಹನಿ ಉದುರುತ್ತ ಎರಡ್ ಹನಿ ಉದುರುತ್ತಾ ಹೋಗುತ್ತ. ನೋನ ಕಡೆ
ಕಮಲಕ್ಕ ಅವ ನಮ್ಮ ಭೀಮಪ್ಪ ಇದ್ದಂಗಿಲ್ಲ.
ಭೀಮಪ್ಪನವ.
ಅಯ್ಯೋ ಅಲ್ಲೋಡ, ನೀನ್ ಅವ್ನ ಕರ ನೋಡಲ್ ಪ್ಲಾಸ್ಟಿಕ್ ತಿನ್ನಕತ್ತ ತರು ಇಲ್ಲಾರ್ದ ಹಂಗೆ ಕೂತ ನೋಡವ ಅಲ್ಲಿ. ಹೇಳು ಬಾ ಅವನಿಗೆ. ಏ ಭೀಮಪ್ಪ ಭೀಮಪ್ಪ ನೋಡಲ್ ನಿನ್ ಕರ ನೋಡ, ಪ್ಲಾಸ್ಟಿಕ್ ತಿನ್ನಕತ್ತೈತೆ ಅಲ್ಲಿ.
ಏನಾತ ಯಾಕ? ಏ ನನ್ ಕರ ಯಾಕ ಬಿನಾದ್ರ ಬಿಟ್ಟಿನಲ್ಲ ಯಾಕ? ಏ ನನ್ ಕರ ಯಾಕ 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 ತಡಿ ಅಕ್ಕ, ನೋಡ್ತೀರಿ ಅಕ್ಕ, ಡಾಕ್ಟರ್ ಕರ್ಕೊಂಡ್ ಬರ್ತೀನಿ. ಏ ಡಾಕ್ಟ್ರು ಡಾಕ್ಟ್ರು ಬಾರೋ ಯಪ್ಪ, ನನ್ ಕರ ಇದಾಗೈತಿ, ಬಾ ಓಡ್ ಬಾ ಓಡ್ ಬಾ ಓಡ್ ಬಾ.
ಯಾಕಯ್ಯಪ್ಪ ಏನಾಯ್ತು?
ಏನ್ ಹೇಳ್ತೀನಿ, ಏನ್ ಹೇಳಿ ಯಪ್ಪ, ನನ್ ಕರ ಇನ್ನೇ ಕರ ಮೈಯಾಕ್ ಬಿಟ್ಟಿನಿ, ಕರ ಪ್ಲಾಸ್ಟಿಕ್ ತಿಂದ್ ಬಿಟ್ಟೈತಿ, ಏನಾಗೈತಿ ನಾ ಬಾರೋ ಯಪ್ಪ.
ಹೌದಾ ಯಪ್ಪ, ನಾ ಏನೇ ಬಂದು ನಿಂದ್ರ ಆಮೇಲೆ ಬರ್ತೀನಿ.
ಏ ಯಪ್ಪ ಹಂಗ್ ಮಾಡ್ಬೇಡ ಯಪ್ಪ, ನನ್ ಜಿ ಮೂಕ್ ಪ್ರಾಣಿ ಐತ ಯಪ್ಪ, ಬಾ ಹಂಗ್ ಮಾಡ್ಬೇಡ.
ಹ್ಞೂ ಆಯ್ತು ತಡಿ, ನೀನ್ ಸಾಮಾನ್ ತಂಬ್ರಿ.
ತೊಂಬ ಯಪ್ಪ. ನೋಡಪ್ಪ ಮೊದ್ಲು ನನ್ ಕರ ನೋಡು.
ಏ ನಿಮಗ್ ಗೊತ್ತಾಗಲಿಲ್ಲ, ಇಲ್ಲಿ ಹೊಲ್ದ ತುಂಬ ಎಷ್ಟಾಕ್ನು ಪ್ಲಾಸ್ಟಿಕ್ ಅದು ಬಿದ್ದದ. ಆಕ್ಳ ಎಲ್ಲ ತಿಂದು ಕಸಂದ ಪ್ಲಾಸ್ಟಿಕ್ ಅದು ಎಲ್ಲ ಸತ್ ಬಿಟ್ಟೈತ್ ನೋಡ ಆಕ್ಳ.
ಏ ಯಪ್ಪ, ಎಂತ ಕೆಟ್ಟ ಸುದ್ದಿ ಆಯ್ತು ಯಪ್ಪ. ನನ್ನ ಕರ ನಾನು ಈ ಒಂದ್ ತಿಂಗಳದಿಂದ ತಗೊಂಡಿನಿ ಯಪ್ಪ, ಚಂದಾಗ ಬಳಸಿ ನಾನು. ನೀ ಏನ್ ಇಂತ ಮಾತಂತಿ ನನಗ?
ಈಗ ಏನೋ ಮಾಡಕ್ ಬರಂಗಿಲ್ಲಪ್ಪ, ಈ ಆಕ್ಳು ಹೋಗ್ ಕಸ ಹಡ್ಡು ಮುಚ್ಚ ಬಾ ಹೋಗು.
ಏ ಯಪ್ಪ, ಒಂದು ಪ್ಲಾಸ್ಟಿಕ್ ಗಾಳಿಯಿಂದ ನನ್ನ ಕರ ಸತ್ತಲ್ಲ ಯಪ್ಪ. ನಾ ಎಂತ ಜೀವದ ಜೀವ ಇಟ್ಟು ಬೆಳ್ಸಾಕತ್ತಿದ್ನ್ಯಾ.
ಮುಚ್ಚ ಬಾ ಹೋಗ್ ಹಾಟಿ.
ಏನ್ ಮುಚ್ಚ ಬಾ ಅಂತ ಹೇಳ್ತೀರ ಯಪ್ಪ, ನನ್ ಜೀವದ ಜೀವ ಇಲ್ಲ ನೋಡು ಮರೆ. ನಡಿ, ಪ್ಲಾಸ್ಟಿಕ್ ಇಂದ ಎಂತ ಹಣ ಬರ ಬಂತು.
ತಪ್ಪಿಂದ ಮೂಕ ಪ್ರಾಣಿಗಳು ಸಹ ಸಾಯಕತ್ತಾವ. ಒಂದಿನ ಮೂಕ ಪ್ರಾಣಿಗಳೆಲ್ಲ ಪ್ಲಾಸ್ಟಿಕ್ ನಿಂದ ಮನುಷ್ಯರು ಸಾಯೋ ದಿನಾನು ಬಂದೇ ಬರುತ್ತೆ.
ನಾನು ಈ ಜಗತ್ತಿನ ಅಧಿಪತಿಯ, ಈ ಜಗತ್ತನ್ನೇ ಆವರಿಸ್ತೀನಿ. ಈಗ ತಾನೇ ನೋಡಿದ್ರಲ್ಲ ಭೀಮಪ್ಪನ ಹಸು ಹಿಂಗ್ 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 ಮಕತ, ಹೆಂಗ್ ಹೆಂಗ್ ಮಕತ, ಹಿಂಗ್ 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 ಮಕದ, ಹಿಂಗ್ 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 ಹೋಯ್ತ. ಹಂಗ ಹೋಗ್ಬೇಕಾದ್ರೆ ಏನ್ ಮಾಡ್ಬೇಕ್ರಿ? ನಾ ಪ್ಲಾಸ್ಟಿಕ್ ಹೋಗ್ತೀನ ಯಾವ ಹಂಗ ಹೋಗ್ಬೇಕ? ನಾನು ಈ ಜಗತ್ತಿಗೆ ಅಧಿಪತಿ ಆಗ್ಬಿಟ್ಟಿನಿ. ಎಲ್ಲೆಲ್ಲೂ ನಾನೇ ನಾನೇ ನಾನೇ, ಎಲ್ಲೆಲ್ಲೂ ನಾನೇ, ಈ ಜಗದಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಪ್ಲಾಸ್ಟಿಕ್ ಭೂತ ನಾನೇ, ಪ್ಲಾಸ್ಟಿಕ್ ಭೂತ ನಾನೇ, ಈ ಜಗತ್ತಿನ ಅಧಿಪತಿ ನಾನೇ. ಹೌದಿಲ್ರಿ? ಚಿರ್ಚನ್ ಕಾಲದಾಗ ನಿಮ್ಮ ಮ್ಯಾಲಿತ್ರ ಬಳಸಿದ್ರೆ ನಿಮ್ಮಲ್ದಾಗ ನಿಮ್ಮ ಮನ್ಯಾಗ ನಾನೇ ಬರ್ತೀನಿ ನೋಡ್ರಿ, ಹತ್ತಿರ ನಿಮ್ಮನ್ನು ಕರ್ಕೊಂಡು ಹೋಗ್ಬಿಡ್ತೀನಿ ಅಂತೇಳಿ. ನೋಡ್ರಿ ನಮ್ ಗಂಗಾ ಮಾತಾ, ಗಂಗಾ ಮಾತಾ ಮಡಿನಲ್ಲಿ ಆರಾಮ ಮುಖಾಬೇಕಂದ್ರ ನಾನು ಕೊಡೋದೇ ಇಲ್ಲ. ಎಲ್ಲಿ ಮುಖಲ್ಲಿ ಹಿಂಗ ಹಿಂಗ ತೇಲಾಡಿ ಮುಳಿ ಸಿಕ್ಕೊಂಡು ಮತ್ತೆ ದಂಡಿಗೆ ಬರ್ತೀನಿ. ಜನ ತುಳಿದು ತುಳಿದು ನನ್ನ ಅಲ್ಲೇ ತುಕೋಗತ್ತಾರ. ಆದ್ರೆ ನಾ ಹಿಂಗಿದ್ದ ಹಿಂಗ್ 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 ಹಿಂಗ ಈ ಜಗತ್ತಿಗೆ ಅಧಿಪತಿ ನಾನೇ ಆಗೋಗ್ಬಿಡ್ತೀನಿ. ಹೌದಲ್ರಿ?